ದಸರಾ ಮೆರವಣಿಗೆ ಇನ್ನೇನು ಹತ್ತಿರವಾಗುತ್ತಿರುವಾಗಲೇ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಸಾವಿರಾರು ಪ್ರಾಣಿ ಪ್ರಿಯರು ತಮ್ಮ ಮಕ್ಕಳೊಂದಿಗೆ ಆನೆ ನಡಿಗೆಯನ್ನು ನೋಡಲು ಸಾಲುಗಟ್ಟಿ ನಿಂತಿರುವ ದೃಶ್ಯವನ್ನು ನಾವು ಪ್ರತಿದಿನ ಸಾಯಂಕಾಲ ನೋಡಬಹುದು. ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಪೊಲೀಸ್ ಬಂದೋಬಸ್ತಿನೊಂದಿಗೆ ಆನೆಗಳಿಗೆ ಸಿಟಿ ರೌಂಡ್ಸ್ ಮಾಡಲಾಗುತ್ತದೆ. ನೂರಾರು ಮಕ್ಕಳು ರಸ್ತೆ ಇಕ್ಕೆಲಗಳಲ್ಲಿ ನಿಂತು ಆನೆ ನಡೆದು ಹೋಗುವುದನ್ನು ನೋಡಿ ಸಂತೋಷ ಪಡುತ್ತಾರೆ. ಅರಮನೆಯಿಂದ ಹೊರಡುವ ಆನೆಗಳು KR circle, KR hospital road, Bombu Bazaar ಮೂಲಕ ಬನ್ನಿಮಂಟಪವನ್ನು ತಲುಪುತ್ತವೆ. ನಂತರ ಅದೇ ಮೂಲಕ ಅರಮನೆ ಕಡೆಗೆ ವಾಪಸ್ ಕರೆತರಲಾಗುತ್ತದೆ. ಹೀಗೆ ಪ್ರತಿದಿನ ಆನೆಗಳಿಗೆ ದಸರಾ ಮೆರವಣಿಗೆ ನಡೆಯುವ ಸ್ಥಳದಲ್ಲೇ ಪ್ರಾಕ್ಟೀಸ್ ಮಾಡಲಾಗುತ್ತದೆ.